ನಿಮ್ಮ ಭವಿಷ್ಯವನ್ನು ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ನೀವು ನಿಮ್ಮ ಅಭ್ಯಾಸಗಳನ್ನು ಬದಲಾಯಿಸಬಹುದು ಮತ್ತು ಖಂಡಿತವಾಗಿಯೂ ನಿಮ್ಮ ಅಭ್ಯಾಸಗಳು ನಿಮ್ಮ ಭವಿಷ್ಯವನ್ನು ಬದಲಾಯಿಸುತ್ತವೆ ಎಂದು ಹೇಳಲಾಗುತ್ತದೆ. ಇಂದಿನ ಕಥೆಯು ಸಣ್ಣ ಅಭ್ಯಾಸಗಳು ನಿಮ್ಮ ಜೀವನವನ್ನು ಹೇಗೆ ಬದಲಾಯಿಸಬಹುದು ಮತ್ತು ಪ್ರಗತಿಯ ಹಾದಿಯಲ್ಲಿ ಮುನ್ನಡೆಸಬಹುದು ಎಂಬುದರ ಕುರಿತು. ಯಶಸ್ಸು ಎಂದಿಗೂ ರಾತ್ರೋರಾತ್ರಿ ಬರುವುದಿಲ್ಲ. ಅದು ಶಾಂತವಾಗಿ ಪ್ರತಿದಿನದ ಸಣ್ಣ ಹೆಜ್ಜೆಗಳ ಮೂಲಕ ನಿರ್ಮಾಣವಾಗುತ್ತದೆ. ಹೀಗಾಗಿ ನೀವು ಎಂದಾದರೂ ಅಡ್ಡಿಪಡಿಸಿರುವಂತೆ ಭಾಸವಾಗಿದ್ದರೆ ಅಥವಾ ನಿಮ್ಮ ಕಠಿಣ ಪರಿಶ್ರಮ ಏಕೆ ಫಲಿತಾಂಶಗಳನ್ನು ತರುವುದಿಲ್ಲ ಎಂದು ಯೋಚಿಸಿದ್ದರೆ ಈ ಕಥೆಯನ್ನು ಕೊನೆಯವರೆಗೂ ನೋಡಿ, ಏಕೆಂದರೆ ಈ ಕೆಲವು ನಿಮಿಷಗಳು ನಿಮ್ಮ ಜೀವನದ ಮಹತ್ವದ ತಿರುವು ಆಗಬಹುದು. ಒಂದು ಕಾಲದಲ್ಲಿ ಶಾಂತ ಪಟ್ಟಣದಲ್ಲಿ ಜೀವನ್ ಎಂಬ ಯುವಕ ವಾಸಿಸುತ್ತಿದ್ದ. ಅವನು ಇತ್ತೀಚೆಗೆ ತನ್ನ ಅಧ್ಯಯನವನ್ನು ಮುಗಿಸಿದ್ದನು. ಅವನು ಸರಾಸರಿ ವಿದ್ಯಾರ್ಥಿ, ಬಹಳ ಬುದ್ಧಿವಂತನಲ್ಲ, ತುಂಬಾ ಬಡವನೂ ಅಲ್ಲ, ತುಂಬಾ ಪ್ರಕಾಶಮಾನನೂ ಅಲ್ಲ. ಈಗ ಅವನು ಕೆಲಸ ಮಾಡಲು ಪ್ರಾರಂಭಿಸಲು ಬಯಸಿದನು. ಆದರೆ ಜೀವನವು ಮುಂದುವರಿಯುತ್ತಿರಲಿಲ್ಲ. ಅವನು ಮಾರಾಟಗಾರನಾಗಿ ಕೆಲಸ ಮಾಡಲು ಪ್ರಾರಂಭಿಸಿದನು. ಆದರೆ ತನ್ನ ಗುರಿಗಳನ್ನು ತಲುಪಲು ಸಾಧ್ಯವಾಗಲಿಲ್ಲ. ನಂತರ ಅವನು ಒಂದು ಸಣ್ಣ ವ್ಯವಹಾರವನ್ನು ಪ್ರಾರಂಭಿಸಿದನು, ಆದರೆ ಅದು ಸಹ ವಿಫಲವಾಯಿತು. ಅವನು ಏನೇ ಮಾಡಿದರೂ ಅದರಲ್ಲಿ ವಿಫಲನಾದನು. ಅವನಿಗೆ ಏನು ಮಾಡಬೇಕೆಂದು ಅಥವಾ ಎಲ್ಲಿಗೆ ಹೋಗಬೇಕೆಂದು ತಿಳಿದಿರಲಿಲ್ಲ. ಒಂದು ಸಂಜೆ ಒಬ್ಬಂಟಿಯಾಗಿ ಕುಳಿತು ತನ್ನ ಅನಿಶ್ಚಿತ ಭವಿಷ್ಯದ ಬಗ್ಗೆ ಯೋಚಿಸುತ್ತಿದ್ದಾಗ ಅವನಿಗೆ ಇದ್ದಕ್ಕಿದ್ದಂತೆ ತನ್ನ ಹಳೆಯ ಮನೋವಿಜ್ಞಾನ ಪ್ರಾಧ್ಯಾಪಕರಾದ ಶ್ರೀ ಪೀಟರ್ ನೆನಪಾದರು. ಅವರು ಬುದ್ಧಿವಂತಿಕೆ ಮತ್ತು ಶಾಂತ ಸ್ವಭಾವಕ್ಕೆ ಹೆಸರುವಾಸಿಯಾಗಿದ್ದರು. ನಿವೃತ್ತಿಯ ನಂತರ ಶ್ರೀ ಪೀಟರ್ ಕಾಡಿನ ಬಳಿಯ ಒಂದು ಸಣ್ಣ ಗುಡಿಸಲಿನಲ್ಲಿ ಒಬ್ಬಂಟಿಯಾಗಿ ವಾಸಿಸಲು ಪ್ರಾರಂಭಿಸಿದ್ದರು. ಅವರು ಶಾಂತಿಯುತ ಮತ್ತು ಸರಳ ಜೀವನವನ್ನು ನಡೆಸುತ್ತಿದ್ದಾರೆಂದು ಜೀವನ್ ಕೇಳಿದ್ದನು. ಆದರೂ ಜನರು ಅವರ ಸಲಹೆ ಪಡೆಯಲು ದೂರದ ಸ್ಥಳಗಳಿಂದ ಅವರನ್ನು ಭೇಟಿ ಮಾಡುತ್ತಿದ್ದರು. ಮರುದಿನ ಬೆಳಿಗ್ಗೆ ಜೀವನ್ ಅವರನ್ನು ಭೇಟಿ ಮಾಡಲು ನಿರ್ಧರಿಸಿದನು. ಬಹಳ ಪ್ರಯತ್ನದ ನಂತರ ಅವನು ಅಂತಿಮವಾಗಿ ಪ್ರಾಧ್ಯಾಪಕರನ್ನು ಕಂಡನು. ಅವರು ತಮ್ಮ ಗುಡಿಸಲಿನ ಮುಂದೆ ಗಿಡಗಳಿಗೆ ನೀರು ಹಾಕುತ್ತಿದ್ದರು. ಅವರನ್ನು ನೋಡಿದ ಜೀವನ್, ಸರ್, ನೀವು ನನ್ನನ್ನು ಗುರುತಿಸಿದ್ದೀರಾ? ನಾನು ನಿಮ್ಮ ತರಗತಿಯಲ್ಲಿ ಓದಿದ್ದೇನೆ, ನಾನು ನಿಮ್ಮ ಕೆಳಗೆ ಅಧ್ಯಯನ ಮಾಡಿದ್ದೇನೆ ಎಂದು ಹೇಳಿದನು. ಅವರು ಹತ್ತಿರದಿಂದ ನೋಡಿ, ಓಹ್, ಹೌದು, ನನ್ನ ಮಗುವೇ, ನಾನು ನಿನ್ನನ್ನು ನೆನಪಿಸಿಕೊಳ್ಳುತ್ತೇನೆ. ನೀವು ನನ್ನ ತರಗತಿಯಲ್ಲಿ ಇದ್ದಿರಿ, ನೀವು ಹೇಗಿದ್ದೀರಿ ಎಂದು ಹೇಳಿದನು. ಜೀವನ್ನ ಮುಖಭಾವ ದುಃಖಿತವಾಯಿತು ಮತ್ತು ಅವನು ಮೃದುವಾಗಿ, ಸರ್, ನಾನು ನನ್ನ ಅಧ್ಯಯನವನ್ನು ಮುಗಿಸಿದ್ದೇನೆ, ಆದರೆ ನನ್ನ ಜೀವನದಲ್ಲಿ ಏನೂ ಕೆಲಸ ಮಾಡುತ್ತಿಲ್ಲ ಎಂದು ತೋರುತ್ತದೆ. ನಾನು ಕಷ್ಟಪಟ್ಟು ಪ್ರಯತ್ನಿಸುತ್ತೇನೆ, ಆದರೆ ಮತ್ತೆ ಮತ್ತೆ ವಿಫಲನಾಗುತ್ತೇನೆ ಎಂದು ಹೇಳಿದನು. ಶ್ರೀ ಪೀಟರ್ ಮೃದುವಾಗಿ ಮುಗುಳ್ನಕ್ಕು, ಒಂದೇ ದಿನದಲ್ಲಿ ದೊಡ್ಡದನ್ನು ಮಾಡುವುದರಿಂದ ಯಶಸ್ಸು ಬರುವುದಿಲ್ಲ. ಅದು ಪ್ರತಿದಿನ ಶಾಂತವಾಗಿ, ನಿರಂತರವಾಗಿ ಮಾಡುವ ಚಿಕ್ಕ ಚಿಕ್ಕ ಕಾರ್ಯಗಳಿಂದ ಬರುತ್ತದೆ. ನೀವು ಪ್ರತಿದಿನ ಸದ್ದಿಲ್ಲದೆ ಮತ್ತು ಸ್ಥಿರವಾಗಿ ಮಾಡುವ ಸಣ್ಣ ಕೆಲಸಗಳಿಂದ ಅದು ಬರುತ್ತದೆ.
ನಂತರ ಶ್ರೀ ಪೀಟರ್ ಮುಂದುವರಿಸಿದರು, ಜೀವನ್, ಸಣ್ಣ ಪ್ರಯತ್ನಗಳು ಹೇಗೆ ದೊಡ್ಡ ಯಶಸ್ಸನ್ನು ನೀಡುತ್ತವೆ ಎಂಬುದರ ಕುರಿತು ನಾನು ನಿಮಗೆ ಒಂದು ಕಥೆಯನ್ನು ಹೇಳುತ್ತೇನೆ. ಒಮ್ಮೆ ಒಣಹಳ್ಳಿಯಲ್ಲಿ ಒಬ್ಬ ರೈತ ವಾಸಿಸುತ್ತಿದ್ದನು. ಅವನು ತನ್ನ ಹೊಲದ ಬಳಿ ಬಾವಿ ತೋಡಲು ಬಯಸಿದನು. ಅವನು ಪ್ರತಿದಿನ ನೀರು ತರಲು ಬಹಳ ದೂರ ನಡೆಯಬೇಕಾಗಿತ್ತು. ಆದ್ದರಿಂದ ಅವನು ತನ್ನ ಸ್ವಂತ ಬಾವಿಯನ್ನು ಅಗೆಯಲು ನಿರ್ಧರಿಸಿದನು. ಮರುದಿನ ಬೆಳಿಗ್ಗೆ ಅವನು ತನ್ನ ಗುದ್ದಲಿಯನ್ನು ಎತ್ತಿಕೊಂಡು ಅಗೆಯಲು ಪ್ರಾರಂಭಿಸಿದನು. ಅವನು ಗಂಟೆಗಟ್ಟಲೆ ಕೆಲಸ ಮಾಡಿದರೂ ನೀರು ಸಿಗಲಿಲ್ಲ. ನೆಲ ಗಟ್ಟಿಯಾಗಿತ್ತು ಮತ್ತು ಒಣಗಿತ್ತು. ಹಾದು ಹೋಗುವ ಜನರು ಅವನನ್ನು ನೋಡಿ ನಕ್ಕರು, ನಿಮಗೆ ಇಲ್ಲಿ ಎಂದಿಗೂ ನೀರು ಸಿಗುವುದಿಲ್ಲ. ನಿಮ್ಮ ಸಮಯವನ್ನು ವ್ಯರ್ಥ ಮಾಡುವುದನ್ನು ನಿಲ್ಲಿಸಿ ಎಂದರು. ಆದರೆ ರೈತ ಬಿಡಲಿಲ್ಲ. ಪ್ರತಿದಿನ ಕೆಲಸಕ್ಕೆ ಹೋಗುವ ಮುನ್ನ ಸ್ವಲ್ಪವಷ್ಟೇ ಅಗೆಯುತ್ತಾ, ಕೆಲವು ಕಲ್ಲುಗಳನ್ನು ತೆಗೆಯುತ್ತಾ ಮುಂದುವರಿದನು. ಕೆಲವು ಇಂಚುಗಳಷ್ಟು ಆಳಕ್ಕೆ ಅಗೆದನು. ಕೆಲವು ಬಂಡೆಗಳು ತೆರವುಗೊಂಡವು. ದಿನಗಳು ವಾರಗಳಾಗಿ ಮತ್ತು ವಾರಗಳು ತಿಂಗಳುಗಳಾಗಿ ಬದಲಾದವು. ಆದರೆ ಇನ್ನೂ ನೀರಿನ ಯಾವುದೇ ಸುಳಿವೂ ಇರಲಿಲ್ಲ. ಸುಮಾರು ಒಂದು ವರ್ಷದ ಪ್ರಯತ್ನಗಳ ನಂತರ ಒಂದು ಸಂಜೆ ಅವನು ತನ್ನ ಗುದ್ದಲಿಯನ್ನು ನೆಲಕ್ಕೆ ಹಾಕಿದಾಗ ತಂಪಾದ ನೀರು ಬಲವಾಗಿ ಹೊರಹೊಮ್ಮಿತು. ಅವನು ಸಂತೋಷದಿಂದ ಕೂಗಿದನು, ನನಗೆ ನೀರು ಸಿಕ್ಕಿತು, ನೀರು ಸಿಕ್ಕಿತು. ಒಮ್ಮೆ ಅವನನ್ನು ಅಪಹಾಸ್ಯ ಮಾಡಿದ ಅದೇ ಜನರು ಈಗ ಅವನ ಬಾವಿಯಿಂದ ನೀರು ತೆಗೆದುಕೊಳ್ಳಲು ಬಂದರು. ನೀವು ಅದನ್ನು ಹೇಗೆ ನಿರ್ವಹಿಸುತ್ತಿದ್ದೀರಿ ಎಂದು ಯಾರೋ ಕೇಳಿದಾಗ ರೈತ ಮುಗುಳ್ನಗುತ್ತಾ, ನಾನು ಒಂದೇ ದಿನದಲ್ಲಿ ಇಡೀ ಬಾವಿಯನ್ನು ತೆಗೆದಿಲ್ಲ. ನಾನು ಪ್ರತಿದಿನ ಸ್ವಲ್ಪ ತೋಡಿದೆ ಮತ್ತು ಒಂದು ದಿನ ನೀರು ಬಂತು ಎಂದು ಹೇಳಿದನು. ಶ್ರೀ ಪೀಟರ್ ಜೀವನ್ನನ್ನು ನೋಡಿ ಮೃದುವಾಗಿ ಹೇಳಿದರು, ಮಗುವೆ, ಯಶಸ್ಸು ಹಾಗೆಯೇ. ನೀವು ಆರಂಭದಲ್ಲಿ ಫಲಿತಾಂಶವನ್ನು ನೋಡದಿರಬಹುದು, ಆದರೆ ನೀವು ತಾಳ್ಮೆಯಿಂದ ಕೆಲಸ ಮಾಡುತ್ತಿದ್ದರೆ ಪ್ರತಿಯೊಂದು ಸಣ್ಣ ಪ್ರಯತ್ನವೂ ನಿಮ್ಮನ್ನು ನಿಮ್ಮ ಗುರಿಯ ಹತ್ತಿರಕ್ಕೆ ಕರೆದೊಯ್ಯುತ್ತದೆ ಮತ್ತು ಒಂದು ದಿನ ನೀವು ಕೆಲಸ ಮಾಡಿದ ಎಲ್ಲವೂ ಆ ನೀರಿನಂತೆಯೇ ನಿಮ್ಮ ಕಡೆಗೆ ಹರಿಯುತ್ತದೆ ಎಂದು ಹೇಳಿದರು. ಪ್ರತಿ ಸಣ್ಣ ಅಭ್ಯಾಸ, ಪ್ರತಿ ಪ್ರಯತ್ನ, ಪ್ರತಿಯೊಂದು ಶಿಸ್ತು ತನ್ನದೇ ಆದ ಬಾವಿಯನ್ನು ಅಗೆದಂತಿದೆ ಎಂದು ಜೀವನ್ ಸದ್ದಿಲ್ಲದೆ ಅರಿತುಕೊಂಡನು. ಅವನು ಮುಂದುವರಿಯುತ್ತಿದ್ದರೆ ಒಂದು ದಿನ ಯಶಸ್ಸು ಕೂಡ ಹರಿಯಲು ಪ್ರಾರಂಭಿಸುತ್ತದೆ. ಅವನು ಮೌನವಾಗಿ ಆಲೋಚನೆಯಲ್ಲಿ ಮುಳುಗಿ ಕುಳಿತನು. ನಂತರ ಅವನು ಪ್ರಾಧ್ಯಾಪಕರನ್ನು ನೋಡಿ ಪ್ರಾಮಾಣಿಕವಾಗಿ ಕೇಳಿದನು, ಸರ್, ನಾನು ಇಂದು ಯಾವ ರೀತಿಯ ಸಣ್ಣ ಅಭ್ಯಾಸಗಳನ್ನು ಪ್ರಾರಂಭಿಸಬಹುದು? ಪ್ರಾಧ್ಯಾಪಕರು ಮುಗುಳ್ನಗುತ್ತಾ ಹೇಳಿದರು, ಯಾರ ಜೀವನವನ್ನು ಬೇಕಾದರೂ ಬದಲಾಯಿಸಬಹುದಾದ ಕೆಲವು ಸರಳ ಅಭ್ಯಾಸಗಳನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ನಂತರ ಪ್ರಾಧ್ಯಾಪಕರು ಮುಂದುವರಿಸಿದರು, ನಿಮ್ಮ ಜೀವನವನ್ನು ಬದಲಾಯಿಸಬಹುದಾದ ಹನ್ನೊಂದು ಸಣ್ಣ ಅಭ್ಯಾಸಗಳು. ಒಂದು, ನಿಮ್ಮ ದಿನ ಪ್ರಾರಂಭವಾಗುವ ಮೊದಲು ಯೋಜಿಸಿ. ಪ್ರತಿ ರಾತ್ರಿ ಮಲಗುವ ಮೊದಲು ನಾಳೆ ನೀವು ಏನು ಸಾಧಿಸಬೇಕೆಂದು ಯೋಜಿಸಿ. ನಾಳೆ ಏನು ಮಾಡಬೇಕೆಂದು ನಿಮಗೆ ತಿಳಿದಾಗ ನೀವು ನಿಮ್ಮ ದಿನವನ್ನು ಗೊಂದಲದ ಬದಲು ನಿರ್ದೇಶನದೊಂದಿಗೆ ಪ್ರಾರಂಭಿಸುತ್ತೀರಿ. ಎರಡು, ಬೇಗನೆ ಎಚ್ಚರಗೊಂಡು ನಿಮ್ಮ ದಿನವನ್ನು ಸರಿಯಾಗಿ ಪ್ರಾರಂಭಿಸಿ. ಬೆಳಿಗ್ಗೆ ಎಂಬುದು ದಿನದ ಅತ್ಯಂತ ಶಾಂತಿಯುತ ಮತ್ತು ಶಕ್ತಿಯುತ ಸಮಯ.
ವ್ಯಾಯಾಮ ಮಾಡಲು, ಧ್ಯಾನ ಮಾಡಲು ಅಥವಾ ಪ್ರಕೃತಿಯಲ್ಲಿ ನಡೆಯಲು ಈ ಸಮಯವನ್ನು ಬಳಸಿ. ಆರೋಗ್ಯಕರ ದೇಹವು ಯಶಸ್ವಿ ಮನಸ್ಸಿನ ಅಡಿಪಾಯವಾಗಿದೆ. ಮೂರು. ಪ್ರತಿದಿನ ಒಂದು ಶೇಕಡಾರಷ್ಟು ಸುಧಾರಿಸಿ. ನೀವು ರಾತ್ರೋರಾತ್ರಿ ಎಲ್ಲವನ್ನೂ ಬದಲಾಯಿಸುವ ಅಗತ್ಯವಿಲ್ಲ. ಪ್ರತಿದಿನ ಸ್ವಲ್ಪ ಉತ್ತಮವಾಗುವುದರತ್ತ ಗಮನಹರಿಸಿ. ಈ ಸಣ್ಣ ಸುಧಾರಣೆಗಳು ಕಾಲಾನಂತರದಲ್ಲಿ ಬೃಹತ್ ಫಲಿತಾಂಶಗಳನ್ನು ಸೃಷ್ಟಿಸುತ್ತವೆ. ಇದನ್ನು ಸಂಯುಕ್ತ ಪರಿಣಾಮ ಎಂದು ಕರೆಯಲಾಗುತ್ತದೆ. ನಾಲ್ಕು. ನಿಮ್ಮ ಕಂಫರ್ಟ್ ಝೋನ್ನಿಂದ ಹೊರಬನ್ನಿ. ನೀವು ಬೆಳೆಯಲು ಬಯಸಿದರೆ ನಿಮಗೆ ಸವಾಲು ಹಾಕುವ ಅಥವಾ ಕಷ್ಟಕರವೆಂದು ಭಾವಿಸುವ ಯಾವುದನ್ನಾದರೂ ಪ್ರಯತ್ನಿಸಿ. ಸೌಕರ್ಯವು ಕೊನೆಗೊಳ್ಳುವ ಸ್ಥಳದಿಂದ ನಿಜವಾದ ಪ್ರಗತಿ ಪ್ರಾರಂಭವಾಗುತ್ತದೆ. ಐದು. ನಿಮ್ಮ ಕೆಲಸವನ್ನು ನೀವೇ ಮಾಡಿ. ಶಿಸ್ತು ಸಣ್ಣ ಕ್ರಿಯೆಗಳಿಂದ ಪ್ರಾರಂಭವಾಗುತ್ತದೆ. ನಿಮ್ಮ ಕೋಣೆಯನ್ನು ಸ್ವಚ್ಛಗೊಳಿಸಿ, ನಿಮ್ಮ ಮೇಜನ್ನು ಜೋಡಿಸಿ ಇತ್ಯಾದಿ. ಈ ಸಣ್ಣ ಕಾರ್ಯಗಳು ಜವಾಬ್ದಾರಿ, ಕ್ರಮ ಮತ್ತು ಸ್ವಾತಂತ್ರ್ಯವನ್ನು ಕಲಿಸುತ್ತವೆ. ಆರು. ಒಂದು ವಿಷಯದ ಮೇಲೆ ಕೇಂದ್ರೀಕರಿಸಿ. ಏಕಕಾಲದಲ್ಲಿ ಹಲವಾರು ಕೆಲಸಗಳನ್ನು ಮಾಡಲು ಪ್ರಯತ್ನಿಸುವುದು ನಿಮ್ಮ ಫಲಿತಾಂಶಗಳನ್ನು ದುರ್ಬಲಗೊಳಿಸುತ್ತದೆ. ನೀವು ಒಂದು ಕೆಲಸದ ಮೇಲೆ ಸಂಪೂರ್ಣವಾಗಿ ಗಮನಹರಿಸಿದಾಗ ನಿಮ್ಮ ಮನಸ್ಸು ಹರಿವಿನ ಸ್ಥಿತಿಗೆ ಪ್ರವೇಶಿಸುತ್ತದೆ. ಏಳು. ಸಕಾರಾತ್ಮಕ ಜನರ ಸಹವಾಸದಲ್ಲಿರಿ. ನಿಮ್ಮ ಸುತ್ತಲಿನ ಜನರು ನಿಮ್ಮ ಆಲೋಚನೆಗಳು ಮತ್ತು ಭವಿಷ್ಯವನ್ನು ರೂಪಿಸುತ್ತಾರೆ. ನಿಮ್ಮನ್ನು ಪ್ರೇರೇಪಿಸುವ ಮತ್ತು ಉನ್ನತೀಕರಿಸುವವರಿಗೆ ಹತ್ತಿರದಲ್ಲಿರಿ. ಸಕಾರಾತ್ಮಕತೆಯು ಸಾಂಕ್ರಾಮಿಕವಾಗಿದೆ. ಎಂಟು. ನಿಮ್ಮ ಜೀವನದಲ್ಲಿ ಲೆಕ್ಕ ಹಾಕಿದ ಅಪಾಯವನ್ನು ತೆಗೆದುಕೊಳ್ಳಿ. ಯೋಚಿಸಿ, ಯೋಜಿಸಿ ಮತ್ತು ಲೆಕ್ಕ ಹಾಕಿದ ಅಪಾಯವನ್ನು ತೆಗೆದುಕೊಳ್ಳಿ. ನಿಮ್ಮನ್ನು ಬುದ್ಧಿವಂತಿಕೆಯಿಂದ ಮುಂದಕ್ಕೆ ಸಾಗಿಸುವ ರೀತಿಯ ಅಪಾಯ. ಸ್ಮಾರ್ಟ್ ರಿಸ್ಕ್ ತೆಗೆದುಕೊಳ್ಳಲು ಸಿದ್ಧರಿರುವವರು ಹೊಸ ಅವಕಾಶಗಳಿಗೆ ಬಾಗಿಲು ತೆರೆಯುತ್ತಾರೆ. ಒಂಬತ್ತು. ನಿಮ್ಮ ಆರೋಗ್ಯವನ್ನು ನೋಡಿಕೊಳ್ಳಿ. ನಿಮ್ಮ ಆರೋಗ್ಯವೇ ನಿಮ್ಮ ನಿಜವಾದ ಸಂಪತ್ತು. ಏಳರಿಂದ ಎಂಟು ಗಂಟೆಗಳ ನಿದ್ರೆ ಪಡೆಯಿರಿ. ಆರೋಗ್ಯಕರ ಆಹಾರವನ್ನು ಸೇವಿಸಿ, ನೀರು ಕುಡಿಯಿರಿ ಮತ್ತು ಸಕ್ರಿಯರಾಗಿರಿ. ಬಲವಾದ ದೇಹ ಮತ್ತು ಶಾಂತಿಯುತ ಮನಸ್ಸು ಪ್ರತಿ ಯಶಸ್ಸಿನ ಆಧಾರವಾಗಿದೆ. ಹತ್ತು. ಪ್ರತಿದಿನ ಹೊಸದನ್ನು ಕಲಿಯಿರಿ. ಪ್ರತಿದಿನ ಹೊಸದನ್ನು ಕಲಿಯುವ ಅಭ್ಯಾಸವನ್ನು ಮಾಡಿಕೊಳ್ಳಿ. ದಿನಕ್ಕೆ ಹತ್ತು ನಿಮಿಷಗಳ ಕಲಿಕೆ ಕೂಡ ಕಾಲಾನಂತರದಲ್ಲಿ ದೊಡ್ಡ ವ್ಯತ್ಯಾಸವನ್ನುಂಟು ಮಾಡುತ್ತದೆ. ನೀವು ಕಲಿಯುವುದನ್ನು ನಿಲ್ಲಿಸಿದಾಗ ನಿಮ್ಮ ಬೆಳವಣಿಗೆಯು ನಿಲ್ಲುತ್ತದೆ. ಹನ್ನೊಂದು. ಮಲಗುವ ಮೊದಲು ನಿಮ್ಮ ಪ್ರತಿದಿನವನ್ನು ಮೌಲ್ಯಮಾಪನ ಮಾಡಿ. ಇಂದು ನಾನು ಏನು ಚೆನ್ನಾಗಿ ಮಾಡಿದೆ, ನಾಳೆ ನಾನು ಏನೂ ಉತ್ತಮವಾಗಿ ಮಾಡಬಹುದು ಎಂದು ಯೋಚಿಸಿ. ಈ ಅಭ್ಯಾಸವು ನೀವು ಸುಧಾರಿಸಲು ಸಹಾಯ ಮಾಡುತ್ತದೆ. ಜೀವನ್ ಪೂರ್ಣ ಗಮನದಿಂದ ಆಲಿಸಿದನು. ಪ್ರತಿಯೊಂದು ಪದವೂ ತಾನು ವಾಸಿಸುತ್ತಿದ್ದ ಕತ್ತಲೆಗೆ ಬೆಳಕು ಪ್ರವೇಶಿಸುವಂತೆ ಭಾಸವಾಯಿತು. ಹೊರಡುವ ಮೊದಲು ಪ್ರಾಧ್ಯಾಪಕರು ಮೃದುವಾಗಿ ಹೇಳಿದರು, ಎಲ್ಲವನ್ನೂ ಒಂದೇ ಬಾರಿಗೆ ಬದಲಾಯಿಸಲು ಪ್ರಯತ್ನಿಸಬೇಡಿ. ಒಂದು ಸಣ್ಣ ಅಭ್ಯಾಸದಿಂದ ಪ್ರಾರಂಭಿಸಿ ಮತ್ತು ಸ್ಥಿರವಾಗಿರಿ. ಜೀವನ್ ಸಲಹೆಯನ್ನು ಪ್ರಾಮಾಣಿಕವಾಗಿ ಅನುಸರಿಸಿದನು. ಅವನು ತನ್ನ ದಿನಗಳನ್ನು ಯೋಜಿಸಲು, ಬೇಗನೆ ಎಚ್ಚರಗೊಳ್ಳಲು, ತನ್ನ ಆರೋಗ್ಯದ ಮೇಲೆ ಕೇಂದ್ರೀಕರಿಸಲು ಮತ್ತು ಪ್ರತಿದಿನ ಹೊಸದನ್ನು ಕಲಿಯಲು ಪ್ರಾರಂಭಿಸಿದನು. ಮೊದಲಿಗೆ ಅವನಿಗೆ ಯಾವುದೇ ವ್ಯತ್ಯಾಸ ಕಾಣಲಿಲ್ಲ.
ಆದರೆ ನಿಧಾನವಾಗಿ ಅವನ ಗಮನ ಸುಧಾರಿಸಿತು. ಅವನ ಆತ್ಮವಿಶ್ವಾಸ ಬೆಳೆಯಿತು ಮತ್ತು ಅವನ ಜೀವನವು ಬದಲಾಗಲು ಪ್ರಾರಂಭಿಸಿತು. ಒಂದು ವರ್ಷದ ನಂತರ ಜೀವನ್ನ ಶಿಸ್ತು ಮತ್ತು ಪ್ರಗತಿ ಎಲ್ಲರನ್ನೂ ಆಶ್ಚರ್ಯಗೊಳಿಸಿತು. ಕಾಲಾನಂತರದಲ್ಲಿ ಅವನು ಯಶಸ್ವಿ ಉದ್ಯಮಿ, ಶಾಂತ, ಕೇಂದ್ರೀಕೃತ ಮತ್ತು ಗೌರವಾನ್ವಿತ ವ್ಯಕ್ತಿಯಾದನು. ಯಾರಾದರೂ ಅವನ ಯಶಸ್ಸಿನ ಹಿಂದಿನ ರಹಸ್ಯವೇನೆಂದು ಕೇಳಿದಾಗಲೆಲ್ಲ ಅವನು ಮುಗುಳ್ನಗುತ್ತಾ, ಇದು ಪವಾಡವಲ್ಲ, ದಿನನಿತ್ಯ ಅಭ್ಯಾಸ ಮಾಡಿದ ಕೆಲವು ಸಣ್ಣ ಸಣ್ಣ ಅಭ್ಯಾಸಗಳು ನನ್ನ ಜೀವನದಲ್ಲಿ ಎಲ್ಲವನ್ನೂ ಬದಲಾಯಿಸಿದವು ಎಂದು ಹೇಳುತ್ತಿದ್ದನು. ಆದ್ದರಿಂದ ಸ್ನೇಹಿತರೆ, ನೀವು ಎಂದಾದರೂ ಸಿಲುಕಿಕೊಂಡಿದ್ದರೆ ಅಥವಾ ಕಳೆದು ಹೋದರೆ, ನಿಮ್ಮ ಭವಿಷ್ಯವು ನಿಮ್ಮ ದೈನಂದಿನ ಅಭ್ಯಾಸಗಳಲ್ಲಿ ಅಡಗಿದೆ ಎಂಬುದನ್ನು ನೆನಪಿಡಿ. ನಿಮ್ಮ ದಿನವನ್ನು ಯೋಜಿಸಿ. ಬೇಗನೆ ಎದ್ದೇಳಿ, ಆರೋಗ್ಯವಾಗಿರಿ, ಕಲಿಯುತ್ತಲೇ ಇರಿ ಮತ್ತು ಸಕಾರಾತ್ಮಕತೆಯಿಂದ ನಿಮ್ಮನ್ನು ಸುತ್ತುವರೆದಿರಿ. ಏಕೆಂದರೆ ಯಶಸ್ಸು ಎಂದಿಗೂ ಒಂದು ಕ್ಷಣದಲ್ಲಿ ನಿರ್ಮಿಸಲ್ಪಡುವುದಿಲ್ಲ. ಇದು ಪ್ರತಿದಿನ ಸದ್ದಿಲ್ಲದೆ ನಿರ್ಮಿಸಲ್ಪಡುತ್ತದೆ. ಈಗ ನೀವು ಇಂದಿನಿಂದ ಯಾವ ಸಣ್ಣ ಅಭ್ಯಾಸವನ್ನು ಪ್ರಾರಂಭಿಸುತ್ತೀರಿ ಎಂದು ಕಾಮೆಂಟ್ಗಳಲ್ಲಿ ಹೇಳಿ. ಮತ್ತು ಈ ಕಥೆ ನಿಮಗೆ ಸ್ಫೂರ್ತಿ ನೀಡಿದ್ದರೆ ಅದನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಏಕೆಂದರೆ ನಿಮ್ಮ ಒಂದು ಸಣ್ಣ ಹಂಚಿಕೆಯ ಕ್ರಿಯೆಯು ಬೇರೆಯವರಿಗೆ ತಮ್ಮ ಹೊಸ ಪ್ರಯಾಣವನ್ನು ಪ್ರಾರಂಭಿಸಲು ಸ್ಫೂರ್ತಿ ನೀಡಬಹುದು. ಶುಭವಾಗಲಿ. ಧನ್ಯವಾದಗಳು.